ಈ ರೀತಿ ಸೀರೆ ಉಟ್ಕೊಂಡು ವ್ಲಾಗ್ ಮಾಡ್ತಾ ಇರೋದು. ಸೊ ನಾನು ಯಾವ ರೀತಿ ಕಾಣ್ತೇನೆ?
ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Jyothishri Vlogs. ನಮ್ಮ ಮನೇಲಿ ಇವತ್ತು ದೀಪ ಹಾಕೋದಿದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ದಾಗ ಯಾವ ರೀತಿ ದಸರಾ ಫೆಸ್ಟಿವಲ್ನ ಆಚರಿಸ್ತೀವಿ ಅಂಥೇಳಿ ಈ ಲಾಗ್ದಾಗ ನಾನು ಶೇರ್ ಮಾಡಿದ್ದೀನಿ. ಸರ್, ನಮ್ಮ ಉತ್ತರ ಕರ್ನಾಟಕದ ಸ್ವಲ್ಪ ಸ್ಪೆಷಲಾಗಿ ಆಚರಿಸ್ತಾರೆ. ಸೊ ಅಖಂಡ ದೀಪ ಉರಿಸ್ತಾರೆ 9 ದಿನ, 5 ದಿನ, 2 ದಿನ ಅಂಥೇಳಿ. ಸೊ ನಮ್ಮ ಮನೆಯಲ್ಲಿ 5 ದಿನ ಅಖಂಡ ದೀಪ ಉರಿಸುವಂಥ ಒಂದು ಪದ್ಧತಿ. ಅದಕ್ಕೆ ನಾನು ದೀಪಗಳನ್ನು ಅಂದರೆ ಬತ್ತಿಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ನೋಡಿರಿ. ಸೊ ನೆಕ್ಸ್ಟ್ ಇಲ್ಲಿ ಮಾರ್ನಿಂಗ ಸ್ವಲ್ಪ ನಂದಂತೂ ಉಪವಾಸ ಇತ್ತು. ಸೊ ಮನೇಲಿ ಹಸ್ಬೆಂಡ್ ಆ್ಯಂಡ್ ಬೇಬಿಗೆ ಅಂಥೇಳಿ ಅವ್ರಿಗೆ ಪುಳಿಯೋಗರೆ ಬೇಕಂತಂದಿದ್ರು. ಸೊ ಎಸ್, ಇವತ್ತಿಗೆ ಪುಳಿಯೋಗರೆ ಮಾಡಿಕೊಟ್ಟು ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕಂತ ಹೇಳಿ ಅವ್ರಿಗೆ ನಾನು ಪುಳಿಯೋಗರೆ ಮಾಡಿಕೊಡ್ತಾ ಇದ್ದೀನಿ. ಸೊ ಭಾಳ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥ ಒಂದು ಡಿಶ್ ನೋಡ್ರಿ ಇದು. ರೈಸ್ ಅಂತೂ ಇದ್ದೇ ಇರ್ತದೆ. ಸೊ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಗೆ ಕೊಡೋದಕ್ಕಿಂತ ಈ ಥರ ಪುಳಿಯೋಗರೆ, ಚಿತ್ರಾನ್ನ ಲೈಕ್ ಈ ಥರದ್ದು ಏನಾದ್ರು ಮಾಡಿಕೊಟ್ರೆ ಅವರು ಖುಷಿ ಖುಷಿಯಾಗಿ ತಿನ್ಕೊಂಡ್ಬಿಡ್ತಾರೆ ನೋಡ್ರಿ. ಇದು ಜಯಲಕ್ಷ್ಮಿ ರೈಸ್ ಅಂತ ನೋಡ್ರಿ, ಭಾಳ ಉದುರು ಉದುರಾಗ ಆಗ್ತದೆ ರೈಸ. ಸೊ ನಾನು ಸ್ವಲ್ಪ ಬೇಬಿಗೋಸ್ಕರ ಸ್ವಲ್ಪ ಮೆತ್ತಗೆ ಮಾಡ್ಕೋತೀನಿ. ನೀವು ಬೇಕಿದ್ದರೆ ಸ್ವಲ್ಪ ಕಡಿಮೆ ನೀರು ಹಾಕೋರಿ, ಇನ್ನೂ ಭಾಳ ಪಿಳಿ ಪಿಳಿ ಉದ್ರ ಉದ್ರ ಆಗ್ತದೆ ರೈಸ. ಸೊ ಅವ್ರಿಗೆ ಇದನ್ನು ಮಾಡಿಕೊಡ್ತಾಯಿದ್ದೀನಿ, ಅವರು ತಿಂಡಿ ತಿನ್ಕೋತಾರೆ. ನಾನು ಕೂಡ ಸಾಬುದಾನಿ ನಾಷ್ಟ ಮಾಡಿದೆ ಅವತ್ತು. ಸೊ ಎಸ್, ಇನ್ನು ನೆಕ್ಸ್ಟ್ ಎಲ್ಲ ಯಾವ ರೀತಿ ನಮ್ಮ ಮನೇಲಿ ದೀಪ ಹಾಕ್ತಾರೆ, ಅದಕ್ಕೆ ಏನೇನು ರೆಡಿ ಮಾಡ್ಕೋತಾರೆ ಅಂಥೇಳಿ ನಾನೆಲ್ಲ ಲಾಗಲ್ಲಿ ಶೇರ್ ಮಾಡ್ತೀನಿ ನೋಡಿ. ಇದನ್ನು ನವಧಾನ್ಯಗಳಂಥೇಳಿ ನಾವು ರೆಡಿ ಮಾಡಿ ಇಟ್ಕೋತೀವಿ, ನಾವು ಸಸಿಯನ್ನು ಹಾಕ್ತೀವಿ ಈ ಸಮಯದಾಗ. ಸೊ ನೋಡಿ, ಒಟ್ಟು ನವಧಾನ್ಯಗಳು ಏನು ದ್ವಿದಳ ಧಾನ್ಯಗಳು ಏನು ಇರ್ತಾವೆ ಅದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೋತೀನಿ. ಇದು ಆಲ್ಮೋಸ್ಟ್ ಏನು ಸ್ಕ್ರೀನ್ ಮೇಲೆ ತೋರಿಸ್ತಿದ್ವಿ ಇವೆಲ್ಲ ನವಧಾನ್ಯಗಳಿವೆ. ಸೊ ಇವಾಗ ನಾನು ನೈವೇದ್ಯಕ್ಕೆ ಇಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬೇಳೆ ಕುದಿಲಿಕ್ಕೆ ಇಟ್ಟಿದ್ದೆ, ಒಂದು ಸೈಡ್ ರೈಸ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಈಗ ಬೇಳೆ ಎಲ್ಲ ಕುದ್ದಾದಮೇಲೆ ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ಒಬ್ಬೊಬ್ರು ಮಿಕ್ಸಿ ಒಳಗೆ ಹಾಕೋತಾರು, ನಾನು ಹಾಗೆ ಜಸ್ಟ್ ಕೈಯಲ್ಲಿ ಇಟ್ಕೋತೀನಿ. ಇವಾಗ ಹಿಟ್ಟುಗಳನ್ನ ಕೂಡ ನಾದಿಟ್ಕೊಂಡು ಬಿಟ್ಟಿದ್ದೀನಿ. ಮತ್ತು ಹೋಳ್ಗೆ ಊಟ ಅಂದ ತಕ್ಷಣ ಈ ಥರ ಶಾಂಡ್ಗಿ ಮತ್ತು ಹಪ್ಪಳ ಇರದೇ ಇದ್ರದ್ದು ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಹಾಗಾಗಿ ಸಾಬುದಾನಿ ಹಪ್ಪಳ, ಆಮೇಲೆ ಏನೇನು ನಾವು ಬೇಸಿಗೆ ಟೈಮಲ್ಲಿ ಸಂಡಿಗೆ ಏನೇನೆಲ್ಲ ಮಾಡಿಟ್ಕೊಂಡಿರ್ತೀವೋ ಅದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ ನೋಡಿ. ಸೊ ಸ್ವಲ್ಪ ಸ್ಪೀಡ್ ಮೋಷನಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀನಿ, because ಭಾಳ ನಿಮಗೂ ಲೆಂತಿ ಆಗ್ಬಾರ್ದು ಆ್ಯಂಡ್ ಬೋರ್ ಅನಿಸ್ಬಾರ್ದು ಅಂತ ಹೇಳಿ ನಾನು ವಿಡಿಯೋನ ಸ್ವಲ್ಪ ಸ್ಪೀಡ್ ಮೋಷನಲ್ಲಿ ತೋರಿಸ್ತಾ ಇದ್ದೀನಿ. ನಾನೆಲ್ಲ ಈ ಎಷ್ಟು ಸಂಡಿಗೆಗಳನ್ನು ತಗೊಂಡಿದ್ದೀನೋ ಅದನ್ನೆಲ್ಲ ಹುರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವತ್ತು ದೇವಿಗೆ ನೈವೇದ್ಯಕ್ಕೆ ನಾನು ಒಬ್ಬಟ್ಟು ಮಾಡ್ತಿರೋದ್ರಿಂದ ಸೊ ಒಬ್ಬಟ್ಟು ಅಂದ ತಕ್ಷಣ ಈ ಥರದ್ದೆಲ್ಲ ಮಾಡಲೇಬೇಕಾಗ್ತೈತಿ. ಸೊ ಹಾಗಾಗಿ ಇಲ್ಲಿ ಶಾಂಡಿಗೆ ಅಂತೂ ಹಪ್ಪಳ ಅಂತೀವರು ಒಟ್ಟಾರೆ ಹುರ್ಕೊಳ್ತಾ ಇದ್ದೀನಿ. ಆಮೇಲೆ ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಮ್ಮ ಹೋಳಿಗೆ ಊಟ ಅಂದ ತಕ್ಷಣ ಉತ್ತರ ಕರ್ನಾಟಕ side ಪಲ್ಯ ಬದ್ನಿಕಾಯಿ ಅಥವಾ ಬಟಾಟೊ ಪಲ್ಯ ಮಾಡ್ತಾರೆ. ಸೊ ನಾನಿಲ್ಲಿ ಬದ್ನಿಕಾಯಿ ಪಲ್ಯ ಮಾಡಿದ್ದೀನಿ. ತುಂಬ ರೆಸಿಪಿ ಶೇರ್ ಮಾಡ್ಕೋದು ಗೊತ್ತಿಲ್ಲ, because almost ಎಲ್ಲ ಗೊತ್ತಿರುತ್ತೆ. ಇಲ್ಲಿ ನನ್ನ ಹಸ್ಬೆಂಡ್ ಭಾಳ ಹೆವಿ ಆಗ್ತದೆ ಕೆಲಸ ಅಂತೇಳಿ ಸ್ವಲ್ಪ ಪಾಪ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಸೊ ಈ ರೀತಿ ಹೂರ್ಣನ ಆ ಚಾನ್ಗೆದಲ್ಲಿ ಹರ್ಕೊಂಡ್ಬಿಡ್ತೀನಿ. ಇಲ್ಲಿ ಸಾಂಬಾರ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ಟೊಮೆಟೊ ಕೊಬ್ಬರಿನ ಮಿಕ್ಸೊಳಗೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಲವಂಗ ದಾಲ್ಚಿನ್ನಿ ಇದೆಲ್ಲ ಹುರ್ಕೊಂಡು ಕಾಳು ಮೆಣಸು ಹಾಕ್ಕೊಂಡು ಮಸಾಲೆ ಖಾರನ ಹಾಕ್ಕೊಂಡು ಇದೆಲ್ಲ ರುಬ್ಬಿದಂಥ ಮಿಶ್ರಣ ಈ ಸಾಂಬಾರಕ್ಕೆ ಹಾಕ್ತೀನಿ ನೋಡಿ. ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ಎಂಟಿದೇನು ಬೇಳೆ ಏನಿರುತ್ತಲ್ಲ ಆ ಬೇಳೆನ ಸ್ವಲ್ಪ ಹಿಚ್ಕೊಳ್ತಾ ಇದ್ದೀನಿ, ಸೊ that ಅದನ್ನು ನೀಟಾಗಿ ಪೇಸ್ಟ್ ಆಗಲಿ ಅಂಥೇಳಿ. ಇಲ್ಲಿ ಹೋಳಿಗೆ ಮಾಡ್ಕೋತಾ ಇರ್ತೀನಿ ನೋಡಿರಿ. ಇಷ್ಟೆಲ್ಲ ಮಾಡಬೇಕಂದ್ರೆ ಭಾಳ ಇದಾಗ್ತಿತ್ತು. ನಾನು ಇಲ್ಲಿ ನಿಮ್ಗೆ ಸ್ಪೀಡ್ ಮೋಷನ್ದಾಗ ತೋರಿಸ್ತೀನಿ. ಆಲ್ಮೋಸ್ಟ್ ನನ್ನ ಪ್ರೊಸೆಸ್ ಕೆಲಸ ಭಾಳ ಇತ್ತವತ್ತ. ಸೊ ಕೆಲವೊಂದು ಜನ ಎಣ್ಣೆ ಹಚ್ಚಿ ಹೋಳಿಗೆ ಮಾಡ್ತಾರೆ. ನನಗೆ ಎಣ್ಣೆ ಹಚ್ಚಿ ಅಷ್ಟು ಪರ್ಫೆಕ್ಟಾಗಿ ಹೋಳಿಗೆ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಹಿಟ್ಟು ಹಚ್ಚಿ ಮಾಡ್ತೀನಿ. ಸೊ ನೋಡ್ಬೇಕು, ಮುಂದಿನ ದಿನಗಳಲ್ಲಿ ಎಣ್ಣೆ ಹಚ್ಚಿ ಹೋಳಿಗೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಹಿಟ್ಟು ಹಚ್ಚಿ ಮಾಡೋದ್ರಿಂದ ಈ ರೀತಿ ನೀಟಾಗಿ ಬರುತ್ತೆ, ಸರಿಯಾಗಿ ಉಬ್ಕೊಳ್ಳುತ್ತದೆ ಹೋಳಿಗೆ. ಸೊ ನೋಡಿ, ಏನಿಲ್ಲ ರೀ, ಕನಕ ಮತ್ತು ಹೂರ್ಣ ಸರಿಯಾದ ಕ್ವಾಂಟಿಟಿ ಸರಿಯಾದ ಪ್ರಮಾಣದಲ್ಲಿ ಮತ್ತು ಚೆನ್ನಾಗಿ ಮಾಡ್ಕೊಂಡ್ರೆ ಹೋಳಿಗೆ ಯಾರು ಬೇಕಾದ್ ಭೀ ಮಾಡ್ತಾರೆ. ಸೊ ನನಗೆ ಸ್ವಲ್ಪ ಹೋಳಿಗೆ ಕಲೀಲಿಕ್ಕೆ ಟೈಮ್ ತಗೋತು. ಮದುವೆ ಆದಾಗಿಂದ ಭಾಳ ಒಂಥರ ವಿಚಿತ್ರ ವಿಚಿತ್ರ ಹೋಳಿಗೆ ಮಾಡ್ತಿದ್ದೆ ನಾನು. ಬಟ್ ಇವಾಗ ಪರ್ಫೆಕ್ಟಾಗಿ ಮಾಡ್ತೀನಿ. ಬಟ್ ಎಣ್ಣೆ ಹಚ್ಚಿ ಅಷ್ಟು ಪರ್ಫೆಕ್ಟಾಗಿ ಅಂದರೆ ಏಕ್ದಮ್ ವಾವ್ ಅನ್ನೋ ರೀತಿ ಬರಲ್ಲ. ಬಟ್ ಈ ಥರ ಹಿಟ್ಟು ಹಚ್ಚಿ ಮಾಡೋದು ಏಕ್ದಮ್ ಚೆನ್ನಾಗಿ ಬರುತ್ತೆ ನನಗೆ. ಸೊ ಅದೊಂದು ಕಲಿಬೇಕು ನೋಡಿರಿ. ಮತ್ತು ಪ್ರತಿಯೊಂದು ಹೋಳ್ಗೆನೂ ಈ ರೀತಿ ಉಬ್ತವೆ. ಸೊ ಎಸ್, ಇವಾಗ ಪರ್ಫೆಕ್ಟಾಗಿ ಹೋಳಿಗೆ ಮಾಡೋದನ್ನು ಕಲ್ತೀನಿ ನೋಡಿರಿ. ಇದು ರೆಸಿಪಿ ಕಂಪ್ಲೀಟಾಗಿ ನಾನು ಶೇರ್ ಮಾಡಿಲ್ಲ, because ಭಾಳ ಕೆಲಸ ಇತ್ತು. ಸೊ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿದ್ದೀನಿ. ಸೊ ಈಗೆಲ್ಲ ಹೋಳಿಗೆ ಮಾಡ್ಕೋತೀನಿ. ಹೋಳಿಗೆ ಮಾಡ್ಕೊಂಡು ಇವಾಗ ಸ್ಯಾರಿ ಉಟ್ಕೊಂಡು ದೀಪ ಹಾಕ್ಬೇಕು ನೋಡಿರಿ.
ನಮ್ಮ ಮನ್ಯಾಗ ದೀಪ ಹಾಕೋ ಟೈಮ್ ಆಗಿದೆ ಇವಾಗ. ಸೊ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಯಾವ ರೀತಿ ದಸರಾ ಫೆಸ್ಟಿವಲ್ನ ಆಚರಿಸ್ತಾರೆ ಅಂತ ಹೇಳಿ ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಗೊತ್ತಿರ್ತೈತಿ. ನಮ್ಮ ಮನೆಗೆ ಯಾವ ರೀತಿ ನಾವು ಆಚರಿಸ್ತೀವಿ ಅಂತ ಹೇಳಿ ಇವತ್ತು ದೀಪ ಹಾಕೋ ಟೈಮ್ ಆಗಿತ್ತು. ಯಾವ ಥರ ಐತಿ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ. ಫಸ್ಟ್ ಟೈಮ್ ಈ ರೀತಿ ಸೀರೆ ಉಟ್ಕೊಂಡು ಲಾಗ್ ಮಾಡ್ತಾ ಇರೋದು. ಸೊ ನಾನು ಯಾವ ರೀತಿ ಕಾಣ್ತೇನೆ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ. ಬರೀ ಪಟ ಪಟ ರೆಡಿ.
ನಾನು ಮೇನ್ ದಸರಾ ಫೆಸ್ಟಿವಲ್ದ ಮೇನ್ ಒಂದು ಟೈಮಿಂಗ್ ಏನಿರುತ್ತೆ ಅಂದ್ರೆ ದೀಪ ಹಾಕೋ ಸಮಯ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ದಾಗ. ಸೊ ಕೆಲವೊಂದು ಜನ 9 ದಿನ ಅಖಂಡ ದೀಪ ಉರಿಸ್ತಾರೆ, ಕೆಲವೊಂದು ಜನ 5 ದಿನ ಅಖಂಡ ದೀಪ ಉರಿಸ್ತಾರೆ, ಇನ್ನು ಕೆಲವೊಂದು ಜನ 2 ದಿನ ಅಖಂಡ ದೀಪ ಉರಿಸುವಂಥದ್ದು. ಸೊ ನಮ್ಮ ಮನೆಯಲ್ಲಿ ಹಿರಿಯರ ಸಂಪ್ರದಾಯಬದ್ಧವಾಗಿ 5 ದಿನ ಅಖಂಡ ದೀಪವನ್ನು ಉರಿಸುವಂಥದ್ದು. ಸೊ ಹಾಗಾಗಿ ನಾನು ಇವತ್ತು 5ನೇ ದಿನಕ್ಕೆ ನಾನು ದೀಪವನ್ನು ಹಾಕ್ತಾ ಇದ್ದೀನಿ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಸೊ ಕೆಲವೊಂದು ಜನ ಈ ಕೆಳಗಡೆ ಎಲ್ಲ ಬಾಳೆ ಎಲೆ ಅಥವಾ ಯಾವುದಾದ್ರೂ ಅರ್ಶಿಣದ ಎಲೆ ಇಟ್ಕೊಂಡು ಮಾಡ್ತಾರೆ. ಬಟ್ ನನಗೆ ಅದೆಲ್ಲ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ಈ ಥರ ತಾಟ್ ಇಟ್ಕೊಂಡು ಅದರಲ್ಲಿ ಈ ಥರ ಮಣ್ಣೆಲ್ಲ ಹಾಕ್ಕೊಳ್ತೀನಿ. ಮಣ್ಣೆಲ್ಲ ನೀಟಾಗಿ ಇದೆಲ್ಲ ಸಸಿಗೋಸ್ಕರ ನಾವು ಸಸಿನ ಹಾಕ್ತೀವಿ.
ಅದರೊಳಗೆ ಮಧ್ಯೆ ದೇವಿನ ಪ್ರತಿಷ್ಠಾಪನೆ ಅಂದರೆ ಒಂದು ಕಳಶ ಇಟ್ಟು, ಕಳಶದ ಮೇಲೆ ಕಳಶ ಇಟ್ಟು ಕಳಶದ ಕೆಳಗಡೆ ಈ ರೀತಿ ಮಣ್ಣು ಹಾಕಿ ಸಸಿಗಳನ್ನು ಹಾಕ್ತೀವಿ. ಅದು ಸಸಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿ, ನಾನು ಈ ರೀತಿ ಇಲ್ಲಿ ಕಳಶಕ್ಕೆ ಎಲ್ಲ ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ನವಧಾನ್ಯಗಳನ್ನೆಲ್ಲ ತೋರಿಸಿದ್ನಲ್ಲ, ಈ ರೀತಿ ನಾವು ತಟ್ಟೆಗೆಲ್ಲ ಹಾಕ್ಕೊಳ್ತೀನಿ. ಸೊ ಫಸ್ಟ್ ಒಂದು ಲೇಯರ್ ಮಣ್ಣೆಲ್ಲ ಹಾಕೊಂಡ್ಬಿಟ್ಟು ಆಮೇಲೆ ಮತ್ತೆ ಮೇಲ್ಗಡೆ ಮಣ್ಣು ಹಾಕ್ಕೋಬೇಕು. ಇಲ್ಲಾಂದರೆ ಸಸಿ ಮಾತ್ರ ಚೆನ್ನಾಗಿ ಬರ್ತಾವೆ, ಇಲ್ಲಾಂದರೆ ಅದು ಅಂದರೆ ಸಸಿ ಬೆಳಿಲಿಕ್ಕೆ ಮಣ್ಣು ಬೇಕಲ್ವ, ಅದಕ್ಕೆ ಜಾಗ ಬೇಕಲ್ವ. ಸೊ ಹಾಗಾಗಿ ಒಂದು ಚೆನ್ನಾಗಿ ಲೇಯರ್ ಮಾಡಿಕೊಂಡ್ರೆ ಮತ್ತೊಂದು ಮೇಲೆ ಲೇಯರ್ ಮಾಡ್ಕೊಂಡ್ರೆ ಅದಕ್ಕೆ ನೀಟಾಗಿ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ಸೊ ಹಾಗಾಗಿ ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ನೋಡಿ ನಮ್ಮದು ಕಳಶ ಪ್ರತಿಷ್ಠಾಪನೆ, ಮಣ್ಣಿನ ಮಡಿಕೆನೇ ಇಡುವಂಥದ್ದು ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಕಳಶನ. ಸೊ ಮಣ್ಣಿನ ಮಡಿಕೆ ಇಟ್ಟು ಅದಕ್ಕೆ ವೀಳ್ಯದೆಲೆ ಅದು ಏನೇನೋ ಹಾಕ್ಕೊಳ್ತೀವಿ, ಅದೇನೇನೋ ಸಂಪ್ರದಾಯ ಇತ್ತು ಅದೆಲ್ಲವನ್ನು ಹಾಕ್ಕೊಂಡು ನಾವು ಇವಾಗ ನೋಡಿ ಇಲ್ಲಿ ವೀಳ್ಯದೆಲೆಗಳನ್ನ ಹಾಕ್ಕೋತಾ ಇದ್ದೀನಿ ನೋಡಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ, ಬಟ್ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತಾರೆ. ಕೆಲವೊಂದಿಷ್ಟು ಆಚಾರ ವಿಚಾರಗಳು ಸ್ವಲ್ಪ ವೇರಿಯೇಷನ್ ಆಗ್ತಾ ಹೋಗ್ತೈತಿ, ಇಲ್ಲ ಅಂತಲ್ಲ. ಎಲ್ಲರೂ ಪರ್ಫೆಕ್ಟಾಗಿ ಕರೆಕ್ಟಾಗಿ ಒಂದೇ ಥರ ಮಾಡ್ತಾರಂತ ಯಾವುದು ಹೇಳಲಿಕ್ಕಾಗಲ್ಲ. ಮಾಡೋದ್ರಲ್ಲಿನೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ, ಬಟ್ ಸೇಮ್ ಪ್ರೊಸೆಸ್ ಒಂದು 90% ಸೇಮ್ ಇರುತ್ತೆ ಪ್ರೊಸೆಸ್ ಎಲ್ಲ. ಬಟ್ ಇನ್ 10% ಕೆಲವೊಂದು ಜನ ಸ್ವಲ್ಪ ಸ್ವಲ್ಪ ಬೇರೆ ಥರ ಮಾಡ್ಕೋತಾರೆ. ಸೊ ನೋಡಿ, ನಾನೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಳ್ತಾ ಇದ್ದೀನಿ ದೇವಿಗೆ. ಸೊ ಪ್ರತಿಷ್ಠಾಪನೆ ಆಯಿತು ಕಳಶ ಅಂತೂ. ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದೀನಿ, ಬೇಗ ಬೇಗ ಒಂದು 12 ಗಂಟೆಯಿಂದ ಶುರು ಮಾಡ್ಕೊಂಡಿದ್ದೆ ನೈವೇದ್ಯ. ಈ ಹೋಳಿಗೆ ಮಾಡೋದಿತ್ತಂದ್ರೆ ಅದ್ರದ್ದು ಏನು ಪ್ರೊಸೆಸ್ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟೈಮ್ ತಗೋತೈತಿ, ಏನು ಹೇಳಂಗಿಲ್ಲ ಅಷ್ಟು ಟೈಮ್ ತಗೋತೈತಿ. ನಿಮಗೂ ಇದ್ರ ಫೀಲ್ ಆಗ್ತದೆ. ಏನಾದರೂ ವೆರೈಟಿ ಅಡುಗೆ ಮಾಡಿದಾಗ ಅಷ್ಟು ಇದು ಆಗೋದಿಲ್ಲ, ಬಟ್ ಈ ಹೋಳ್ಗೆದು ಅದು ಏನಾದ್ರದ್ದೊಂದು ವೈಶಿಷ್ಟ್ಯತೆ ಗೊತ್ತಿಲ್ಲ, ಭಾಳ ಟೈಮ್ ತಗೋತೈತಿ, ಕೆಲಸ ಭಾಳ ಹೆವಿ ಟೈಪ್ ಅನಿಸ್ತದೆ. ಬಟ್ ಒಂದು ಫೆಸ್ಟಿವಲ್ ಫೀಲ್ ಕೊಡ್ತೈತೆ ಅದು. ಸೊ ನೋಡಿರಿ, ಇವಾಗ ಎಲ್ಲ ಹೂವೆಲ್ಲ ಏರ್ಸ್ಕೊಂಡಿದ್ದೀನಿ ದೇವಿಗೆ. ಸೇವಂತಿಗೆ ಒಂದು ಏನಿದೆ ಮಲ್ಲಿಗೆ ಹೂವು ತೊಗೋಬೇಕಾಗಿತ್ತು, ಅದು ಮರ್ತಿದ್ದೆ ನಾನು. ಬಟ್ ಇರಲಿ ಅಂತ ಮನೇಲಿ ಯಾವುದಿದೆ ಹೂವು ಇದೆ ಅಂಥೇಳಿ ಅದೇ ಹೂವನ್ನ ಏರ್ಸ್ಕೊಂಡಿದ್ದೀನಿ ನೋಡಿರಿ. ಎಲ್ಲ ಫೋಟೋಸ್ ಆಗಿರ್ಬೋದು, ಆಮೇಲೆ ಏನೇನು ವಿಗ್ರಹಗಳಿದಾವೆ ಅವಕ್ಕೆಲ್ಲವೂ ಈ ರೀತಿ ಹೂವನ್ನು ಏರ್ಸ್ಕೋತಾ ಇದ್ದೀನಿ ನೋಡಿ. ಸೊ ಆಲ್ಮೋಸ್ಟ್ ಟೈಮ್ <laughs> ಆಗ್ತೈತಿ. ಎಷ್ಟು ಕಂಪ್ಲೀಟಾಗಿ ಬೇಗ ಬೇಗ ಮಾಡಿಕೊಂಡ್ರು ಕೂಡ ಟೈಮ್ ಅದು ಅಲ್ಲಿಗೆ ಬಂದೇ ಬಿಡ್ತೈತಿ ನೋಡಿರಿ. ಸೊ ಸ್ವಲ್ಪ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಇವಾಗ ಇದಕ್ಕೆ ದೀಪ ಬೆಳಗುವಂಥ ಸಮಯ ನೋಡಿರಿ. ಸೊ ಎಸ್, ಈ ಥರ ಇರ್ತೈತಿ ನಮ್ಮ ಉತ್ತರ ಕರ್ನಾಟಕದಾಗ ದಸರಾ ಮಹಾನವಮಿ ಅಂದ ತಕ್ಷಣ ಒಂದು ತಿಂಗಳಿಗಿಂತ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರ್ತೈತಿ. ಮನೆ ಕ್ಲೀನ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂಥೇಳಿ. ಸೊ ಇಲ್ಲಿ ನಾನು ತಾಯಿಗೆ ಮಡ್ಲಕ್ಕಿ ಇಟ್ಟಿದ್ದೀನಿ. ಒಂದೊಂದು ಸಪ್ರೇಟ್ ಸಪ್ರೇಟ್ ವೀಳ್ಯದೆಲೆಲ್ಲ ಹಾಕಿ ಇಡ್ತಾರೆ, ಬಟ್ ಅಲ್ಲಿ ಸ್ಪೇಸ್ ಅಷ್ಟಿಲ್ಲ ಅಂಥೇಳಿ ನಾನು ಪ್ಲೇಟಲ್ಲೇ ಈ ರೀತಿ ವೀಳ್ಯದೆಲೆ ಮತ್ತು ತಾಂಬೂಲ, ಬಾಳೆಹಣ್ಣು ಅದೇನಂತಾರಲ್ಲ, ಸೊ ಅದೆಲ್ಲ ಒಂದು ಪ್ಲೇಟಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿಟ್ಟಿದ್ದೀನಿ. ಆಮೇಲೆ ನೈವೇದ್ಯಕ್ಕೆ ಅದೇನೇನು ಮಾಡಿದ್ನಿ, ಒಬ್ಬಟ್ಟು, ಹೋಳಿಗೆ, ಸಂಡಿಗೆ, ಅದೇನು ಸಾರಿ ಒಬ್ಬಟ್ಟು ಹೋಳಿಗೆ ಎಲ್ಲ ಒಂದೇ. ಆಮೇಲೆ ರೈಸು ಇದು ಕಡ್ಡಾಯವಾಗಿ ಇರಲೇಬೇಕು. ರೈಸ್ ಆ್ಯಂಡ್ ಹೋಳಿಗೆ ತುಪ್ಪ ಅದು ಕಡ್ಡಾಯವಾಗಿ ನೈವೇದ್ಯ ಇರಲೇಬೇಕು. ಆ್ಯಂಡ್ ಇದು ಮಾಡಿರೋದು ಎಕ್ಸ್ಟ್ರಾ ಚಟ್ನಿ ಪಿಟ್ನಿ, ಆಮೇಲೆ ಖಾರ ನೈವೇದ್ಯ ಏನು ಹಿಡಿಯೋದಿರಲ್ಲ. ಸೊ ಹಾಗೆ ಜಸ್ಟ್ ಒಂದು ಕೋಸಂಬರಿ ಆ್ಯಂಡ್ ಕರೆದಿರುವಂಥ ಹಪ್ಪಳನ ಈ ಥರ ನೈವೇದ್ಯಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ 90% ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗೈತೆ ನಮ್ದು. ದೀಪ ಹಾಕೋದಷ್ಟೇ ಬಾಕಿ ಐತೆ ನೋಡಿರಿ. ಸೊ ಇವಾಗ ಆ ದೇವಿಗೆ ಆರತಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಷತೆ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಆ್ಯಂಡ್ ಅಕ್ಷತೆ ನೀವು ಯಾವ ಥರ ಮಾಡ್ತೀರಿ? ನಾವು ಅಕ್ಷತೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಕಿ ಸೇರಿಸಿ ಅಕ್ಷತೆ ಮಾಡ್ತೀವಿ. ಎಲ್ಲರಿಗೂ ಗೊತ್ತಿದ್ದೆ ಮಾಹಿತಿ ಇದು. ಸೊ ಇವಾಗ ಇದು ಯಾವುದೋ ಒಂದು ಪೌಡ್ರ್ ಅಂತಾರೆ, ಇದು ಸ್ಮೆಲ್ ಚೆನ್ನಾಗಿರ್ತೈತಿ. ಸೊ ಅದನ್ನು ಹಾಕ್ತಾ ಇದ್ದೀನಿ ನೋಡಿ, ನನಗೆ ನೆನಪು ಬರ್ತಾಯಿಲ್ಲ ಕರೆಕ್ಟಾಗಿ. ಸೊ ಎಸ್ ನೋಡಿ, ಇವಾಗ ದೀಪದ ಪ್ರಿಪ್ರೇಷನ್. ನಮ್ಮ ಮನೇಲಿ ಎರಡು ಕಡೆ ದೀಪ ಹಾಕ್ತಾರೆ. ಒಂದು ಇದು ವಾಸ್ತು ಪ್ರಕಾರ ಜಗಲಿ ಐತ್ರಿ, ಇನ್ನೊಂದು ದೇವ್ರ ಕೋಣೆ ಬೇರೆ ಐತೆ, ಅಲ್ಲಿ ಕೂಡ ದೀಪ ಹಾಕಬೇಕು. ಈಗ ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡ್ತಾ ಇದ್ದೀನಿ ನೋಡಿ ಸಸಿಗಳಿಗೆ. ಅಂದರೆ ಮಣ್ಣು ಒಣ ಇರುತ್ತಲ್ವ, ಇವಾಗ ಎಲ್ಲ ನೀಟಾಗಿ ಕಳಶ ಪ್ರತಿಷ್ಠಾಪನೆ ಎಲ್ಲ ಆದಮೇಲೆ ಈ ಥರ ನೀರು ಪ್ರೋಕ್ಷಣೆ ಮಾಡ್ತೀನಿ, ಸೊ that ಅದು ಸಸಿ ಬೆಳೀಲಿಕ್ಕೆ ಈಗ ನನ್ನ ಆರತಿಲಿರುವಂಥ ದೀಪನ ಹಚ್ಕೊಂಡ್ಬಿಟ್ಟೆ. ಇನ್ನೇನು ಮೇನ್ ಪ್ರೊಸೆಸ್ ನೋಡಿ. ಇವಾಗ ಇದು ದೀಪನ ಹಚ್ಕೊಂಡ್ಬಿಡ್ತೀನಿ. ಸೊ ಆಯ್ತು ನೋಡ್ರಿ, ಇದು ದೀಪ ಹಚ್ಚೋದಾಯಿತು. ಇನ್ನಿದು ಅಖಂಡವಾಗಿ 5 ದಿನ ಎಷ್ಟು ವಿಜಯದಶಮಿ ಎಲ್ಲಿವರೆಗೂ ಐತೋ ಅಲ್ಲಿವರೆಗೂ ಅದು ಅಖಂಡವಾಗಿ ಉರಿಬೇಕು ನೋಡಿ ಆ ದೀಪ. ಅದು ಆ ಥರ ಉರಿಯೋ ಥರ ನಾವು ನೋಡ್ಕೋಬೇಕು. ಇದು ಮೇನ್ ಈ ಮಹಾನವಮಿ ಆಚರಿಸೋ ಒಂದು ಮೇನ್ ಫೆಸ್ಟಿವಲ್ ನೋಡಿ. ಸೊ ನಾನು ಆವಾಗಲೇ ಹೇಳಿದಾಗೆ ಒಳಗಡೆ ಪೂಜೆನೂ ಮಾಡಿದ್ದೆ. ಇದು ಕಿಚನಲ್ಲಿರುವಂಥ ವಾಸ್ತು ಪ್ರಕಾರವಾದಂಥ ಒಂದು ಜಗಲಿ, ಜಗಲಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ, ನೀವು ದೇವ್ರ ಕೋಣೆ ಅನ್ಬೋದು. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಲಕ್ಷ್ಮಿ ಮುಂಚೆಯಿಂದ ಇರುವಂಥ ಒಂದು ಜಾಗ, ಅದಕ್ಕೆ ಸಪ್ರೇಟ್ ಆದಂಥ ಒಂದು ಜಗಲಿ ಇದೆ ನೋಡಿ. ಅದು ನಮ್ಮ ಜಗಲಿ, ಸಾರಿ ದೇವ್ರ ಕೋಣೆ. ಸೊ ಎರಡು ಕಡೆ ನಾವು ದೀಪ ಹಾಕ್ತೀವಿ, ಇಲ್ಲಿನೂ ಹಾಕ್ತೀವಿ. ಆ್ಯಂಡ್ ಅಲ್ಲಿ ಎರಡು, ಒಟ್ಟು ನಮ್ಮ ಮನೇಲಿ ಎರಡು ದೇವ್ರ ಕೋಣೆಗಳಿದ್ದಾವೆ. ಸೊ ಇವಾಗೆಲ್ಲ ದೀಪ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಾಯಿತು ನೋಡಿ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಧೂಪ ಬೆಳಗೋ ಸಮಯ. ಸೊ ಈ ಊದೆಲ್ಲ ಹಾಕ್ತಾರೆ ಈ ಸಮಯದಾಗ, ಅಂದರೆ ಮನೇಲಿ ಆಲ್ಮೋಸ್ಟ್ ಊದೆಲ್ಲ ಹಾಕ್ತೀವಲ್ಲ ನಾರ್ಮಲಾಗಿ, ಅದು ಈ ಥರ ನೋಡಿರಿ ರೆಡಿಮೇಡೇ ಬರ್ತೈತೆ ನೋಡಿರಿ, ಅದನ್ನು ತೊಗೋಬೋದು. ಸೊ ಇವಾಗೆಲ್ಲ ಪ್ರೇಯರ್ ಮಾಡ್ತಾಯಿದ್ದೀನಿ ದೇವ್ರಿಗೆ. ಸೊ ಈ ರೀತಿ ಇರ್ತೈತೆ ನೋಡ್ರಿ ನಮ್ಮ ದಸರಾ ಫೆಸ್ಟಿವಲ್ ಉತ್ತರ ಕರ್ನಾಟಕ ಸ್ಟೈಲ್ದಾಗ. ಯಾರ ಮನ್ಯಾಗ 5 ದಿನ ದೀಪ ಇದಾವೋ ಅವ್ರು ಅಖಂಡವಾಗಿ 5 ದಿನ ಉರಿಸ್ಬೇಕು. ಯಾರ ಮನ್ಯಾಗ 9 ದಿನ ದೀಪ ಇದಾವೋ ಅಖಂಡವಾಗಿ 9 ದಿನ ದೀಪ ಉರಿಸ್ಬೇಕು. ಇನ್ನು ಕೆಲವೊಂದು ಜನ ಮನೇಲಿ 2 ದಿನ ಇರುತ್ತೋ ಅವರು ಕೂಡ 2 ದಿನ ಅಖಂಡವಾಗಿ ದೀಪ ಉರಿಸುವಂಥದ್ದು. ಸೊ ಆಲ್ಮೋಸ್ಟ್ ನಮ್ಮ ಪೂಜೆದ ಪ್ರೊಸೆಸ್ ಕಂಪ್ಲೀಟ್ ಆಯಿತು. ಎರಡು ಕಡೆ ಎಲ್ಲ ಕಡೆ ನೈವೇದ್ಯ ಹಿಡಿದು ಎಲ್ಲ ಕಡೆ ಊದ್ಬತ್ತಿ ಮತ್ತು ಉದ್ದಿನ ಕಡ್ಡಿ ಧೂಪ ದೀಪ ಎಲ್ಲವೂ ಬೆಳಗ್ಗೆ ಮಾಡಿ ನಾನು ಸೊ ಪೂಜೆನ ಕಂಪ್ಲೀಟ್ ಆಯ್ತು ನೋಡಿರಿ. ಸೊ ಆಲ್ಮೋಸ್ಟ್ ಅಂದುಕೊಂಡ ಟೈಮಿಗೆ ನಾನು ದೀಪ ಹಾಕಿದೆ. ಇದು ನೋಡಿ ಎಳ್ಳು ಬತ್ತಿ ಅಂತಾರೆ, ಮತ್ತು ಇದು ಕನಕ ಬತ್ತಿ ಅಂತಾರೆ, ಸಾರಿ. ಇದನ್ನು ಗೋಧಿ ಹಿಟ್ಟಿಗೆ ಕಲಸಿ ಬತ್ತಿ ಮಾಡಿ ಕುದಿಸ್ಬೇಕು. ಇದನ್ನು ಈ ಬತ್ತಿ ಈ ಒಂದು ಕನಕನ ಕುದಿಸಿ ಅದರೊಳಗೆ ದೀಪ ಹಚ್ಚಿ ದೀಪ ಬೆಳಗಬೇಕು. ಇವತ್ತು ಫಿಫ್ತ್ ಡೇ ಅಲ್ವಾ, ಸೊ ಫಿಫ್ತ್ ಡೇಗೆ 5 ದೀಪಗಳನ್ನು ಮಾಡಿ ಬೆಳಗಬೇಕು. ಸೊ ಇದು ಹಿರಿಯರು ಮಾಡ್ಕೊಂಬಂದ ಸಂಪ್ರದಾಯ ನೋಡಿ. ಸೊ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಅಷ್ಟು ಮಾಡಿದ್ದೀನಿ. ಇವಾಗ ಇದು ಬತ್ತಿ ಬೆಳಗಿದ್ರೇ ಅದು ಕಂಪ್ಲೀಟ್ ಆವತ್ತಿನ ಪೂಜಾ. ಸೊ ಈ ರೀತಿ ಸಂಪ್ರದಾಯ ಇರುತ್ತೆ. ಸೊ ಎರಡು ಕಡೆ ದೇವ್ರ ಕೋಣೆಯಲ್ಲಿ ದೇವ್ರುಗಳಿದೆ, ಎರಡು ಕಡೆ ನಾನು ಈ ರೀತಿ ದೀಪಗಳನ್ನ ಬೆಳಗಿ ಲಾಸ್ಟ್ ಪ್ರೊಸೆಸ್ ನಾವೇನು ಆರತಿ ಮಾಡಿಟ್ಟಿರ್ತೀವೋ ಆ ಆರತಿನ ಬೆಳಗಬೇಕು. ಸೊ ಫೈನಲಾಗಿ ನಮ್ಮದು ಈ ರೀತಿ ಪೂಜೆ ಕಂಪ್ಲೀಟ್ ಆಯ್ತು ನೋಡಿರಿ. ಸೊ ಇವಾಗ ಊಟ ಮಾಡೋ ಸಮಯ ನೋಡಿ, ತುಂಬ ಹೊಟ್ಟೆ ಹಸ್ದಿತ್ತು, ಅಷ್ಟು ಫುಲ್ಲು ಟಯರ್ಡ್ ಆಗಿತ್ತು. ಸೊ ಊಟ ಮಾಡ್ತೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗೈತಿ. ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ
ನವರಾತ್ರಿ 5ನೇ ದಿನದ ಪೂಜೆ ಈ ಥರ ಆಗಿತ್ತು. So thank you so much ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ. ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.